ದೀರ್ಘಾಯುಷ್ಮಸ್ತು ಮಗಳೇ, ಬಂದ ಕಾರ್ಯ ಪೇಳೋ ಮನೋಪೂರ್ವಕ.
ಜನಕ,
ಮಗಳೇ ರೇಣುಕಾ, ಅದು ಏನು ಚೆನ್ನಾಗಿ ಹೇಳಮ್ಮ.
ಹೇಳುವಿನ ಕೇಳು. ಆಲಿಸೋ ಎನ್ನ ವಾಕ್ಯವ, ನೀ ಎನ್ನಯ ಸಂಕಲ್ಪವ. ಆಲಿಸೋ ಎನ್ನ ವಾಕ್ಯವ, ನೀ ಎನ್ನಯ ಸಂಕಲ್ಪವ. ಈ ರೇಣುಕೆಯ ಹೃದಯದೆ ಗೋಲವ, ಈ ರೇಣುಕೆಯ ಹೃದಯದೆ ಗೋಲವ, ಸೇರಿ ಮುನಿ ಪುಂಗವ. ಆಲಿಸೋ ಎನ್ನ ವಾಕ್ಯವ, ನೀ ಎನ್ನಯ ಸಂಕಲ್ಪವ. ಅಂತರಾಳದಿ ವಂದಿಸಿರುವೆನು ದಿವ್ಯಮೂರ್ತಿ ಜಮದಗ್ನಿ ಮುನಿವರ.
ಮಗಳ ರೇಣುಕಾ,
ತಂದೆ, ಅದೇನು ಅಪ್ಪಯ್ಯ?
ಮಗಳೇ ರೇಣುಕಾ, ಅದು ಏನು ಮಾತನಾಡಿದೆ ಮಗಳೇ?
ಇದ್ದ ಮಾತನ್ನೇ ಹೇಳ್ತಿರುವೆ,
ಆಗ ಹೇಳಬಾರದು ಮಗಳೇ.
ಅರ್ಥ ಮಾಡಿಕೋ.
ಅದನ್ನು ಎಷ್ಟು ಮಾತ್ರಕ್ಕೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಮಗಳೇ.
ಅಂತರಾಳದಿ ಬಂಧಿಸಿರುವೆನು ದಿವ್ಯಮೂರ್ತಿ ಜಮದಗ್ನಿ ಮುನಿವರ. ಈ ಎಲ್ಲ ನಿರ್ಧಾರ ಬದಲಾಗದಂದೆನು. ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಆಲಿಸೋ ಎನ್ನ ವಾಕ್ಯವ, ಎನ್ನಯ ಸಂಕಲ್ಪವ. ತಂದೆ,
ಮಗಳೇ ರೇಣುಕಾ,
ಎಲ್ಲ ಅಂತರಾಳದಲ್ಲಿ ದಿವ್ಯ ಮೂರ್ತಿ ಜಮದಗ್ನಿ ಮುನಿವರನನ್ನು ಬಂಧಿಸಿರುವೆನು.
ಅಹೇ ಉಚ್ಚಮ್ಮ, ಏನು ಮಾತನಾಡಿದೆ?
ನನ್ನ ನಿರ್ಧಾರ ಎಂದಿಗೂ ಬದಲಾಗುವುದಿಲ್ಲ.
ಅದು ಎಷ್ಟು ಮಾತ್ರಕ್ಕೆ ಆಗುವುದಿಲ್ಲ ಮಗಳೇ.
ಏಕೆ ಆಗುವುದಿಲ್ಲ?
ಆ ಸನ್ಯಾಸಿಯನ್ನು ಕೊಟ್ಟು ಕಟ್ಟಿಕೊಂಡು ನೀನ್ಯಾವ ಸುಖ ಪಡುವೆ?
ಅಪ್ಪಯ್ಯ, ಆ ಸನ್ಯಾಸಿ ನನಗೆ ಇಷ್ಟವಾಗಿರುವನಲ್ಲ.
ಮಗಳೇ ರೇಣುಕಾ, ಆಗ ಅನ್ನಬಾರದು ಮಗಳೇ.
ಸನ್ಯಾಸಿಯ ಕೊಟ್ಟು ಮದುವೆ ಮಾಡಬೇಕು.
ಸರ್ವತಾ ಕೊಡುವುದಿಲ್ಲ ಮಗಳೇ.
ಮಗಳ ಸುಖ ಸಂತೋಷವನ್ನು ಕಣ್ತುಂಬ ನೋಡಿ ಜನಕ.
ಯಾರಾದರೂ ಸನ್ಯಾಸಿಯನ್ನು ಮದುವೆ ಮಾಡಿಕೊಂಡರೆ ಸುಖವಾಗಿರುವರೇ?
ಅಪ್ಪಯ್ಯ, ನನ್ನ ಹಣೆಯಲ್ಲಿ ಅವರೇ ಪತಿಯಾಗಿ ಬರಬೇಕೆಂದು ಬರೆದಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಮಗಳೇ ರೇಣುಕಾ, ನನ್ನ ನಿರ್ಧಾರವಿಲ್ಲಲ್ಲ ಮಗಳೇ.
ಈ ಕಾರ್ಯವನ್ನು ನಡೆಸು ತಂದೆ. ಇದನ್ನು ಕೇಳೋದಕ್ಕಾಗಿ ಅಲ್ಲಿಂದ ಇಲ್ಲಿವರೆಗೂ ಬಂದೆ.
ಮಗಳೇ ರೇಣುಕಾ, ನಿನ್ನ ಬುದ್ಧಿಗೆ ಮಂಕು ಕವಿಯಿತೆ ಹೇಗೆ ನನಗೆ ಅರ್ಥವಾಗಲಿಲ್ಲ.
ಜನಕ,
ಹುಚ್ಚು ಹಿಡಿದವಳಂತೆ ಮಾತನಾಡುವಯ, ಆ ಸನ್ಯಾಸಿಯನ್ನು ಮದುವೆಯಾಗುವಯ.
ಹೌದು ಅಪ್ಪಯ್ಯ.
ಕಾಶ್ಮೀರ ರಾಜಕುಮಾರಿಯಾದ ನೀನು ರಾಜಕುಮಾರರನ್ನು ಕೈ ಹಿಡಿಯುವುದನ್ನು ಬಿಟ್ಟು ಈ ರೀತಿ ಮಾತನಾಡುವುದು ಸರಿಯಲ್ಲ ಮಗಳೇ. ನೀನೇನು ತಿಳಿಯದವಳೇ
ತಂದೆ, ರಾಜಕುಮಾರನ ಭಿಕ್ಷಕನಾದರೆ ಏನು ಮಾಡುವೆ?
ಮಗಳೇ? ಅದು ಕಾಲ ನಿರ್ಣಯ ಮಾಡುವುದು ಯಾರು ಮಾಡುವುದೇನು ಮಗಳೇ?
ಅದರಂತೆ ಇದನ್ನು ಭಾವಿಸಿಕೋ.
ನಾನು ಒಪ್ಪುವುದಿಲ್ಲ ಮಗಳೇ.
ಒಪ್ಪಲೇಬೇಕು.
ತಿಳಿದು ತಿಳಿದು ಕುಳಿಯಲ್ಲಿ ಬೀಳುವರು ಯಾರಾದರೂ.
ಅಪ್ಪಯ್ಯ, ತಿಳಿದೇ ಆಲೋಚನೆ ಮಾಡಿ ಈ ನಿರ್ಧಾರವನ್ನು ತೆಗೆದುಕೊಂಡಿರುವನು.
ಮಗಳೇ ರೇಣುಕಾ, ಅದು ಎಂದಿಗೂ ಸಾಧ್ಯವಿಲ್ಲ ಮಗಳೇ.
ಸಾಧ್ಯ ಮಾಡಿಕೋ ತಂದೆ.
ಸರ್ವತ ಆಗುವುದಿಲ್ಲ ಮಗಳೇ.
ಹೋವದೊಮ್ಮೆ ಸ್ನೇಹ ಕೇಳುವುದು ಎಲ್ಲಿನ ಆಸೆಗೆ ಬಯಸಲಾರದು. ಹೂವು ದುಂಬೆ ಸ್ನೇಹ ಕೇಳುವುದು ಎಲ್ಲಿನ ಆಸೆಗೆ ಬಯಸಲಾರ. ಮುನಿವರನ ಬಯಸಿತು ಈ ಎಂತ ಮನವ, ಮುನಿವರನ ಬಯಸಿತು ಈ ಎಂತ ಮನವ. ಮರುಳೆಯ ಮಾಳೆಯ ಕರುಣೆಯ ತೋರೆಯ, ಮರುಳೆಯ ಮಾಳೆಯ ಕರುಣೆಯ ಆ ತೋರೆಯ. ಆಲಿಸು ಆಲಿಸು ಎಲ ವಾಕ್ಯವ, ಎನ್ನಯ ಸಂಕಲ್ಪವ.
ಹಿಂಗತ್ ಮ್ಯಾಕ
ತಂದೆ,
ಮಗಳೇ ರೇಣುಕಾ,
ಹೂವು ದುಂಬಿಯ ಸ್ನೇಹವನ್ನು ಕೇಳಬಹುದೇ ಹೊರತು ಹುಲ್ಲಿನ ಹಾಸಿಗೆಯಲ್ಲ. ತಂದೆ, ಚಂದ್ರನಿಲ್ಲದೆ ಚಕೋರಿ ಇರುವುದಿಲ್ಲ, ನೀರಿಲ್ಲದೆ ನದಿಯು ಬದುಕುವುದಿಲ್ಲ, ಜಮದಗ್ನಿ ಇಲ್ಲದೆ ಈ ರೇಣುಕ ಬಾಳುವುದಿಲ್ಲ.
ಮಗಳೇ ರೇಣುಕಾ, ಮಗಳೇ ರೇಣುಕಾ,
ಜಮದಗ್ನಿಯನ್ನನ್ನು ಕೊಟ್ಟ ಲಗ್ನವನ್ನು ಮಾಡಿ ಪಿತನೇ, ನಡೆಸಿಕೊಡಿ ಮಾತು ಬೇಗನೆ.
ರಣರಂಗದಲ್ಲಿ ಶೂರರೊಡನೆ ಕಾದಾಡುವ ಧೈರ್ಯ ಸಾಹಸವಿರುವ ರಾಜಕುಮಾರರನ್ನು ಕೈ ಹಿಡುವುದನ್ನು ಬಿಟ್ಟು ಮಗಳೇ ರೇಣುಕಾ, ಸುವರ್ಣಾಭರಣವನ್ನು ಧರಿಸಿ ಶ್ರೇಷ್ಠಪನ ಸತಿಯಾಗುವುದನ್ನು ಬಿಟ್ಟು ಆ ಸನ್ಯಾಸಿಯನ್ನು ವರಿಸಿ ಅರಣ್ಯವಾಸವಾಗುವ ಮಗಳೇ, ನಿನಗೇತಕ್ಕೆ ಬೇಕು ಆ ಸನ್ಯಾಸಿಯ ರಗಳೇ?
ಜನಕ,
ಮಗಳೇ ರೇಣುಕಾ,
ಆ ಗಿಡದಲ್ಲಿ ಏನು ಕಾಣುತ್ತಿರುವುದು?
ಪಕ್ಷಿ ಕಾಣುತ್ತಿರುವುದು ಮಗಳೇ.
ಹೌದಲ್ಲವೇ?
ಹೌದು ಮಗಳೇ.
ಅದರ ಬಣ್ಣ ಹೇಗಿರುವುದು?
ಕಪ್ಪಾಗಿರುವುದು ಮಗಳೇ.
ಅದರ ಕಂಠದಿಂದ ಬರುವ ಗುಹುವಿನ ಶಬ್ದ ಹೇಗಿರುವುದು?
ಅದು ಇಂಪಾಗಿ ಕೇಳಿಸುವುದು ಮಗಳೇ.
ಹೌದಲ್ಲವೇ?
ಹೌದು ಮಗಳೇ.
ಅದರ ಬಣ್ಣ ಕಪ್ಪಿರುವುದು.
ಹೌದು, ಅದರ ಬಣ್ಣ ಕಪ್ಪಿದ್ದರೆ ಈಗ ಏನು ಮಾಡಬೇಕು ಮಗಳೇ?
ಅದರ ಬಣ್ಣ ಜಗತ್ತು ಮೆಚ್ಚಿಕೊಳ್ಳುವುದಿಲ್ಲ.
ಅದರ ಗುಣವೇ ಅಂತದ್ದು ಮಗಳೇ.
ಹೌದೇ?
ಹೌದು ಮಗಳೇ.
ಇದೇ ಅದೇ ಗುಣವೆಂದು ತಿಳಿದುಕೋ ತಂದೆ.
ನಾನು ತಿಳಿದುಕೊಳ್ಳುವುದಿಲ್ಲ ಮಗಳೇ.
ಅಪ್ಪಯ್ಯ.
ಆ ಮಗಳೇ.
ಆ ವಿಷಯ ಹೇಳುವೆನ ಏಕೆ ಹೇಳೋ ಇದರ ವಿವರವನು. ಅದು ನೇಲಾಡೋ ಪಕ್ಷಿ ಕಾಡುವುದು, ಪಕ್ಷಿಯ ಬಣ್ಣ ಕಪ್ಪು ಇರುವ, ಭೂಲೋಕ ಕಂಠದಲ್ಲಿ ಇರುವುದು, ಭೂಲೋಕ ಕಂಠದಲ್ಲಿ ಇರುವುದು. ನಾನು ವಿಷಯ ಹೇಳುವೆನ ಏಕೆ ಹೇಳೋ ಇದರ ವಿವರವನು. ಕೋಗಿಲೆಯ ಧ್ವನಿ ಮಾಧುರ್ಯ ಮೆಚ್ಚುವರ ಅದರ ಪರ್ಯ, ಮುನಿವರನ ಗುಣಗಾಂಭೀರ್ಯ ಮೆಚ್ಚಿಹದ ಕೇಳೆಲ್ಲ ನುಡಿಯ. ಎನ್ನಾಸೆಯ ತೋರೈಸಯ, ಎನ್ನಾಸೆಯ ತೋರೈಸಯ. ಕರೆಸ ಮಹಾಮುನಿಯ ಇರುವೆ ಸದೋಪಯ, ಕರೆಸ ಮಹಾಮುನಿಯ ಇರುವೆ ಸದೋಪಯ. ರೇಣುಕ ಕಲ್ಯಾಣ ಭಾಗ್ಯೋದಯ, ರೇಣುಕ ಕಲ್ಯಾಣ ಭಾಗ್ಯೋದಯ. ನಾನೊಂದು ವಿಷಯ ಹೇಳುವೆನ ಏಕೆ ಹೇಳೋ ಇದರ ವಿವರವನು.
ಚಕ್ಕ ಮಗಳೇ ರೇಣುಕಾ,
ಜಮದಗ್ನಿ ರೂಪ ಲಾವಣ್ಯಕ್ಕೆ ನಾನು ಮೆಚ್ಚಿಕೊಂಡಿಲ್ಲ, ಅವರ ಗುಣಗಾಂಭೀರ್ಯಕ್ಕೆ ನಾನು ಮೆಚ್ಚಿಕೊಂಡಿರುವೆನು ತಂದೆ.
ಅಡಿವಿ
ಜಮದಗ್ನಿಗೆ ನನ್ನ ಕೊಟ್ಟ ಲಗ್ನವನ್ನು ಮಾಡು ಜನಕ, ಜಮದಗ್ನಿಯಿಂದಲೇ ನನ್ನ ಜನ್ಮ ಸಾರ್ಥಕ.
ಅಹೋ ಎನ್ನ ಮೋಹದ ಮಗಳೇ, ನವರತ್ನ ಮಾಲಂಗಳಿಂದ ಚಿನ್ನದ ಸೀರೆಯನ್ನು ಉಟ್ಟು ಮುತ್ತು ಮಾಣಿಕ್ಯಗಳನ್ನು ಧರಿಸಿ ಲಕ್ಷ್ಮಿಯಂತೆ ಪರಿಶೋಭಿಸುವುದನ್ನು ಬಿಟ್ಟು ಮಗಳೇ ರೇಣುಕಾ, ನೀನು ನಿರಾಭರಣ ಸುಂದರಿಯಾಗುವುದು ನನಗೆ ಸರಿ ತೋರದು ಕುವರಿ, ಆಗದಿರು ನನಗೆ ಹಠ ಮಾರ್ಯ.
ತಂದೆ,
ಮಗಳೇ ರೇಣುಕಾ,
ತಾಯಿಯ ಗರ್ಭದಿಂದ ಬರುವಾಗ ನಾವೇನು ತಂದೆವ?
ನಮಗೆ ತಿಳಿದಿರುವುದು ಮಗಳೇ.
ಹೌದಲ್ಲವೇ ಅಪ್ಪಯ್ಯ?
ಹೌದು ಮಗಳೇ.
ತಿಳಿದುಕೊಂಡು ಜಮದಗ್ನಿಗೆ ಎನ್ನನ್ನು ಕೊಟ್ಟ ಲಗ್ನವನ್ನು ಮಾಡು.
ಯಾರಾದರೂ ನೋಡಿ ನೋಡಿ ಆಳು ಬಾವಿಗೆ ಬೀಳುವರೆ.
ಅಪ್ಪಯ್ಯ, ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳಪೋತೆ, ಮಗಳೆಂಬ ನಿನ್ನ ಪ್ರೇತೆ, ಇದುವೆ ನಿನ್ನ ರೀತಿ ನೇತೆ, ಹುಟ್ಟುವ ದಿನ ಏನು ತಂದೆನ, ಸಾಯುವ ದಿನ ಏನು ವೈದ್ಯನ, ಸಿರಿಯ ಸಂಪದವು ಬಂದು ಹೋಗುವುದು, ಸಿರಿಯ ಸಂಪದವು ಬಂದು ಹೋಗುವುದು, ಯಾರಲ್ಲಿ ಶಾಶ್ವತ ಇರಲಾರದು, ಯಾರಲ್ಲಿ ಶಾಶ್ವತ ಇರಲಾರದು.
ಮಗಳೇ,
ನಾನು ವಿಷಯ ಹೇಳುವೆನ, ಹೇಳು ಇದರ ವಿವರವನು. ಕಾಶ್ಮೀರ ಚಕ್ರವರ್ತಿ, ಮಗಳೆಂಬ ನಿನ್ನ ಪ್ರೀತಿ ಇದು ಏನು ನಿನ್ನ ರೀತಿ ನೀತಿ?
ಮಗಳೇ ರೇಣುಕಾ,
ತಂದೆ,
ಹೌದು ಕುಮಾರ ಮಗಳೇ,
ತಾಯಿಯ ಗರ್ಭದಿಂದ ಹೊರಬರುವಾಗ ನಾನು ಏನು ತಂದೆನಾ, ಸಾಯುವ ದಿನ ನಾನು ಏನು ಒಯ್ದೆನಾ? ಸಿರಿ ಸಂಪತ್ತು ಎನ್ನುವುದು ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ಹೋಗುವುದು ಕಾಶ್ಮೀರ ಚಕ್ರವರ್ತಿ. ತಿಳಿದುಕೊಳ್ಳಿ ಈ ಮಾತಿನ ಅರ್ಥನೇ ಪೂರ್ತಿ.
ಮಗಳೇ ರೇಣುಕಾ, ವೈರಾಗ್ಯದ ಮಾತುಗಳನ್ನು ಆಡುವೆಯಾ? ಈ ನಿನ್ನ ತತ್ವ, ಈ ನಿನ್ನ ನಡೆನುಡಿ ಪರಮ ವಿರಾಧಿಗರಿಗೆ, ಸನ್ಯಾಸಿಗರಿಗೆ. ಅಷ್ಟವರ್ಣದ ಅರಮನೆಯಲ್ಲಿ ಅಮರ ಭೋಗವನ್ನು ಅನುಭವಿಸುವ ನಮ್ಮಂಥವರಿಗೆ ಅಲ್ಲ ಮಗಳೇ. ಮಗಳೇ ರೇಣುಕಾ, ಇಷ್ಟೊಂದು ಕಠೋರವಾಗಿ ಮಾತನಾಡುವೆಯ?
ಜನಕ,
ಯೋಗಿಯ ದರ್ಶನ ಮಾತ್ರದಿಂದಲೇ ಭೋಗ ವಿಲಾಸವು ಜೀವನವು ತೊರೆಯಬೇಕೆಂದಿರುವೆಯ?
ಏನಾಡುತ್ತಿಲ್ಲ
ರಾಜ ಮರ್ಯಾದೆಗೆ ಕುಂದು ತರುವೆಯ? ಮೂಢಮತೆ, ಬಿಟ್ಟು ಬಿಡಿ ನಮ್ಮ ಮನದ ಪ್ರಾರ್ಥನೆ.
ತಂದೆ, ಏನೆಲ್ಲ ಸೇರೆ ಸಂಪದವೋ ಬಯಸೇನು ಮುಂದಿನ ದಿನವೋ, ಆಯೋಗಿಯ ಕರವೋ ಎನ್ನ ಮೈಗೆ ತಾಗಿದ ದಿನವೋ, ಎನ್ನ ಬಾಳಿನ ಸೌಭಾಗ್ಯವೋ, ಎನ್ನ ಬಾಳಿನ ಸೌಭಾಗ್ಯವೋ, ಆಯ್ತ ಪಾವನವೋ ಎಲ್ಲ ಜೀವನವೋ, ಆಯ್ತ ಪಾವನವೋ ಎಲ್ಲ ಜೀವನ, ನಾಳಿಂದ ಇದಕ್ಕೆಲ್ಲ ಭಾಗ್ಯೋದಯವೋ, ನಾಳಿಂದ ಇದಕ್ಕೆಲ್ಲ ಭಾಗ್ಯೋದಯವೋ.
ಮಗಳೇ ರೇಣುಕಾ,
ನಾನೊಂದು ವಿಷಯ ಹೇಳುವೆನ, ಏನು ಹೇಳೋ ಇದರ ವಿವರವನು. ತಂದೆ,
ಮಗಳೇ,
ಈ ನಿನ್ನ ಸಿರಿ ಸಂಪತ್ತು ಮುಂದೆ ಎಂದೆಂದಿಗೂ ನಾನು ಬಯಸುವುದಿಲ್ಲ.
ಮತ್ತೇನು ಬಯಸುವ ಮಗಳೇ?
ಅಪ್ಪಯ್ಯ, ಅಂದು ನಿನ್ನ ಅನುಮತಿಯನ್ನು ಪಡೆದುಕೊಂಡು ಮಲಪ್ರಭ ನದಿಗೆ ಸ್ನಾನಕ್ಕೆ ಹೋದಾಗ
ಮಗಳೇ, ಏನಾಯಿತು ಮಗಳೇ?
ಆ ಯೋಗಿಯ ಕೈ ನನ್ನ ಕೈಗೆ ತಾಕಿದ ಕ್ಷಣವೇ ಅಂದೇ ನನ್ನ ಜೀವನ ಪಾವನವಾಯಿತು. ಅವರೇ ಪತಿಯೆಂದು ನಂಬಿದೆನು ತಂದೆ.
ಅಹೋ ಮಗಳೇ,
ಜಮದಗ್ನಿಯನ್ನು ಕೊಟ್ಟ ಲಗ್ನವನ್ನು ಮಾಡಿ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಹೋ ಮಗಳೇ, ಆ ಸನ್ಯಾಸಿಯನ್ನು ಬಿಟ್ಟು ಬೇರೆ ರಾಜಕುಮಾರನನ್ನು ಬಯಸು ಮಗಳೇ, ಸಹಜವಾಗಿ ದಾರಿ ಎರೆದು ಕೊಡುವೆ.
ನನಗೆ ಬೇಕಾಗಿಲ್ಲ.
ಅಹೋ ಮಗಳೇ ರೇಣುಕಾ, ಆದಿಶೇಷನ ಪಣಿಮಣಿಯು ಚಿನ್ನದಲ್ಲಿದ್ದರೆ ಅದಕ್ಕೆ ಶೃಂಗಾರ, ಕಬ್ಬಿಣ ಕಡಗದಲ್ಲಿದ್ದರೆ ಅದಕ್ಕೆ ಬೆಲೆ ಬರುವುದೇ.
ಜನಕ,
ಎತ್ತ ತಂದೆಯಾದ ನಾನು ಮುಂದೊಂದಿನ ಬರುವ ಕುಂದುಗಳಿಗೆ ಎತ್ತ ಮಗಳನ್ನು ಬಲಿ ಕೊಡಲೇ.
ಕೃತವೀರ ಕಾರ್ತಿವೀರಾರ್ಜುನ ರೆಡಿ ಆಗಿರ್ಬೇಕು. ಕೃತವೀರ ಕಾರ್ತಿವೀರಾರ್ಜುನ ಇಬ್ಬರು ರೆಡಿ ಆಗಿರ್ಬೇಕಪ್ಪ.
ಮಗಳೇ ರೇಣುಕಾ,
ಜನಕ,
ಈ ನಿನ್ನ ನಿರ್ಧಾರವನ್ನು ಬದಲಿಸು.
ಆಗುವುದಿಲ್ಲ.
ಆಗುವುದಿಲ್ಲ ಅಂದರೆ ಬಳಿಗೆ ನಿನ್ನ ರುಂಡವನ್ನು ಕಡಿದು ಚೆಂಡಿನಂತೆ ತೂರಿ ಬಿಡುವೆ. ನೀನು ಸತ್ತರೂ ಚಿಂತೆ ಇಲ್ಲ, ಒಂದೆರಡು ದಿನ ಹತ್ತು ಸುಮ್ಮನಾಗುವೆ. ನಿನ್ನ ನೆತ್ತಿಗೆ ಮೇಲೆ ಮಾಸವೇ ಆರಿಲ್ಲ. ಇಷ್ಟೊಂದು ಛಲವೇತಕ್ಕೆ ಮಗಳೇ, 7 ದಿನ ಸನ್ಯಾಸಿಗರಗಲೇ.
ತಂದೆ,
ಮಗಳೇ,
ರತ್ನವು ತಂದು ಮಸಿ ಬಟ್ಟೆಯನ್ನು ಮುಚ್ಚಿಟ್ಟರು ತೆಗೆದು ನೋಡಿದಾಗ ರತ್ನವಾಗಿರುವುದೇ ಹೊರತು ಮಸಿ ಬಟ್ಟೆಯಾಗಲು ಸಾಧ್ಯವಿಲ್ಲ ತಂದೆ.
ಅದರ ಗುಣವೇ ಅಂತದ್ದು ಮಗಳೇ.
ಅಪ್ಪಯ್ಯ, ಸುಮ್ಮನೆ ಎನ್ನ ಮಾತನ್ನು ಕೇಳು.
ಮಗಳೇ,
ಜಮದಗ್ನಿಗೆ ನನ್ನ ಕೊಟ್ಟು ಲಗ್ನ ಮಾಡು. ಅವರೇ ನನ್ನ ಪತಿಯನ್ನು ಹಣೆಯಲ್ಲಿ ಬರೆದಿದ್ದಾಗ ನೀನೇನು ಮಾಡಲು ಸಾಧ್ಯ? ಮಗ ಇಷ್ಟಾರ್ಥ ನೆರವೇರಿಸುತ್ತಂತೆ. ಈ ವಿಚಾರ ಕೇಳಿದನು ನಾನು ಹಿಂದೆ.
ಮಗಳೇ ರೇಣುಕಾ, ಜಪಮಾಲೆಯನ್ನು ಧರಿಸಿ ನಾರು ಮಡಿಯನ್ನು ಉಟ್ಟು ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತ ಕಾಲ ಕಳೆಯುವ ಆ ಸನ್ಯಾಸಿಯನ್ನು ಮದುವೆ ಮಾಡಿಕೊಂಡು ನೀನ್ಯಾವ ಸುಖ ಪಡುವೆ? ಮಗಳೇ ರೇಣುಕಾ, ಹಂಸ ಸೂಲಿಕದ ಮೇಲೆ ಮಲಗಿದ ಈ ನಿನ್ನ ಕೋಮಲವಾದ ಶರೀರವು ಹುಲ್ಲು ಮುಳ್ಳುಗಳಿಂದ ಕಣ್ಣೀರು ಸುರಿಸುತ್ತ ಕಾಲ ಕಳೆಯುವುದು ಬೇಡ ಮಗಳೇ. ಅಗೋ ಮಗಳೇ ಈಗೋ ನೋಡು, ರಾಜಕುಮಾರರ ಚಿತ್ರ ಬಾವುಟಗಳು ಇಲ್ಲಿದೆ.
ಜನಕ,
ಇದರೊಳು ಯಾರನ್ನು ಮೆಚ್ಚುವೆಯೋ ಮೆಚ್ಚು, ಅವರಿಗೆ ಸದಾ ವೈಭೋಗದಿಂದ ದಾರಿ ಎರೆದು ಕೊಡುವೆ.
ಬೇಕಾಗಿಲ್ಲ.
ಮಗಳೇ ರೇಣುಕಾ, ಇನ್ನು ಕಾಲಾವಕಾಶ ಕೊಡುವೆ, ಆಲೋಚನೆಯನ್ನು ಮಾಡಿ ನಿನ್ನ ನಿರ್ಧಾರವನ್ನು ತಿಳಿಸು ಕುಮಾರಿ.
ಜನಕ,
ಆಲೋಚನೆಯನ್ನು ಮಾಡಿ ನೋಡು, ನಿನ್ನ ಬಾಳು ಬೆಳಗುವ ಸನ್ಮಾರ್ಗದ ದಾರಿ.
ಅಪ್ಪಯ್ಯ, ಆಲೋಚನೆ ಮಾಡೇ ಈ ನಿರ್ಧಾರವನ್ನು ತೆಗೆದುಕೊಂಡಿರುವೆನು.
ಮಗಳೇ ರೇಣುಕಾ,
ಮಗಳ ಸುಖ ಸಂತೋಷವನ್ನು ನೋಡಬೇಕೆಂದಿರುವುದು ನಿನ್ನ ಕರ್ತವ್ಯವಾಗಿರುವುದು. ಸುಮ್ಮನೆ ಎನ್ನ ಮಾತಿಗೊಡಂಬಡು. ಜಮದಗ್ನಿಗೆ ಕೊಟ್ಟ ಲಗ್ನವನ್ನು ಮಾಡು ಜನಕ. ಜಮದಗ್ನಿಯಿಂದಲೇ ನನ್ನ ಜನ್ಮ ಸಾರ್ಥಕ.
ಬಾ. ಯಾರು?
ಅಹೋ ಕಾಶ್ಮೀರ ದರ್ಶನೇ,
ಅಹೋ ಸ್ವಾಮಿ ನಾರದರೇ,
ಸತ್ಯ ವಿಚಾರವನ್ನು ಚಿತ್ತವಿಟ್ಟು ಹೇಳುವನು, ಚಿತ್ತವಿಟ್ಟು ಕೇಳು.
ಅದು ಏನು ಚೆನ್ನಾಗಿ ಹೇಳಿರಿ ಸ್ವಾಮಿ.
ಅದು ಏನೆಂದರೆ, ಜಮದಗ್ನಿ ರೇಣುಕಾ ದೇವಿಯು ಶಾಪಗ್ರಸ್ತರು.
ಅದು ಏನು ಸ್ವಾಮಿ?
ಆದ ಕಾರಣ ಅವರ ಮನದಾಸೆಯಂತೆ ಅವರಿಬ್ಬರಿಗೆ ಲಗ್ನವನ್ನು ಮಾಡುವ ರಾಜ ರವಿಕೋಟಿ ತೇಜ.
ಆದ ಕಾರಣ ಅಹೋ ಮುನಿಕುಲ ಪಾವನನಾದ ನಾರದರೆ, ನಾನೆಂಥ ಅಜ್ಞಾನೇ.
ಹಾ
ರೇಣುಕಾ ದೇವಿಯ ಚರಿತ್ರೆಯನ್ನು ನಿಮ್ಮಿಂದ ನಾ ತಿಳಿದುಕೊಂಡೆನು.
ಹೌದು ರಾಜ.
ನನ್ನ ಮನದಲ್ಲಿ ಮಹಾದಾನಂದ ಪಟ್ಟೆನು.
ಹಾ
ನಿಮ್ಮ ಇಷ್ಟದಂತೆ ರೇಣುಕಾ ಜಮದಗ್ನಿಯ ಕಲ್ಯಾಣವನ್ನು ಮಹಾವೈಭೋಗದಿಂದ ನಡೆಸಿ ನೋಡಿರಿ ಮುನಿಪುಂಗವ, ನೋಡಿರಿ ಮದುವೆಯ ವೈಭೋಗವ.
ಕೃತವೀರ ಕೃತವೀರ್ಯ ಕಾರ್ತವೀರ್ಯಾರ್ಜುನ ಕರ್ಕೊಂಬರ್ರಿ.
ಅಹೋ ಅಹೋ ಮಗಳೇ, ಬಂಗಾರದ ಗೊಂಬೆಯಂತಿರುವ ಮಗಳೇ ರೇಣುಕಾ, ನೀನು ಎನ್ನ ಮಗಳಲ್ಲ, ಎನ್ನ ತಾಯಿ.
ಹೌದಾ?
ನನ್ನ ವಂಶೋದ್ಘೋರೆ ಮೆಚ್ಚಿನ ಮಗಳನ್ನು ಹುಚ್ಚನಂತೆ ನಾ ಕಾಡಿಸಿದೆ. ನನ್ನ ಅಪರಾಧವನ್ನು ಕ್ಷಮಿಸುತ್ತಾಯಿ. ನಿನ್ನ ಇಚ್ಛೆಗೆ ನಾನು ಅಡ್ಡಿಪಡಿಸಲಾರೆ.
ಹೌದೇ ಅಪ್ಪಯ್ಯ?
ಜಮದಗ್ನಿ ಮುನಿವರರಿಗೆ ನಿನ್ನನ್ನು ದಾರಿ ಎರೆದು ಕೊಡಲು ಸದಾ ಸಿದ್ಧನಿರುವೆ.
ಸಂತೋಷವಾಯಿತು.
ನಾಳೆ ಭ್ರಮರಾಂಬ ದೇವಾಲಯದಲ್ಲಿ ನಿನ್ನ ಮದುವೆ ಖಂಡಿತ ಎಂದು ತಿಳಿ.
ಹೌದೇ ಅಪ್ಪಯ್ಯ?
ಸ್ವಾಮಿ ಜಮದಗ್ನಿಯವರೇ, ಈ ಅನ್ನ ಪುತ್ರಿಯನ್ನು ನಿಮಗೆ ದಾರಿ ಎರೆದು ಕೊಡುವೆ.
ಹಾ ಹಾ
ಈ ಅನ್ನ ಮಗಳನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಬೇಕು. ಅಮ್ಮ ರೇಣುಕಾ, ಈಗಲಾದರೂ ನಿನ್ನ ಮನಸ್ಸಿಗೆ ಸಂತೋಷವಾಯಿತೆ ನಮ್ಮ ಮಗಳೇ.
ಕೃತವೀರ
ಮಾಡಲಾರೆ ನಿನ್ನೊಂದಿಗೆ ನಾನು ರಗಳೆ.
ಸಂತೋಷವಾಯಿತು, ನನ್ನ ಜನ್ಮ ಸಾರ್ಥಕವಾಯಿತು ಜನಕ. ಹಿಂದೆ ಜನ್ಮ ಸಾರ್ಥಕವಾಯಿತು ತಂದೆ. ಈ ವಿಚಾರ ತಿಳಿದುಕೊಂಡು ಮನಸ್ಸು ಆನಂದವನ್ನು ಪಟ್ಟೆನು. ಕಂಡೆಯ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಬಳಿ ಬಳಿ ಸಾರಥಿ, ಎನ್ನಯ ಪುತ್ರಿಯಾದ ಇವೆ ರೇಣುಕಾ ದೇವಿಯ ವಿವಾಹ ಮಹೋತ್ಸವಕ್ಕೆ ಬಂಧು ಬಾಂಧವರನ್ನು ಮತ್ತು ಭಾಗವತರನ್ನು ಮತ್ತು ಪುರೋಹಿತರನ್ನು ಜಾಗೃತಿಯಿಂದ ಬರೆಯಲು ಸಾರಥಿ ಒಡಿಸಿ ಜಾಗ್ರತೆ.
ಭೂಪತಿ. ಹಾ ಹಾ ನಿಮ್ಮ ಜೀವನದಾಗಲಿ ಭೂಪತಿ. ಕೃತವೀರ ಕಾರ್ತವೀರ್ಯಾರ್ಜುನ, ಕೃತವೀರ ಕಾರ್ತವೀರ್ಯಾರ್ಜುನ.
ಕೊನೆ ಮನೆ ಗಾಂಧಿಗಪ್ಪನವರು.